Bigg Boss season eleven ಖ್ಯಾತಿಯ gowthamijadhav ಅವರ ಮಾವ ಖ್ಯಾತ ಸಿನಿ ಪತ್ರಕರ್ತರಾದ ಗಣೇಶ್ ಕಾಸರಗೋಡು ಅವರು. ಈ ಮೊದಲು ಕೂಡ ಗಣೇಶ್ ಕಾಸರಗೋಡು ಅವರು ತಮ್ಮ ಮಗ ಸೊಸೆ ಬಗ್ಗೆ ಪೋಸ್ಟ್ಗಳನ್ನ ಮಾಡ್ತಾ ಇದ್ರು. ಒಂದು ಪೋಸ್ಟ್ ಈಗ ಸಾಕಷ್ಟು ವೈರಲ್ ಆಗಿದೆ. ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಇದು guarantee news. ನಾನು Dhanushree. Bigg Boss season eleven ಖ್ಯಾತಿಯ gowthamijadhav ಅವರ ಮಾವ ಅಂದ್ರೆ ಅವರ ಗಂಡನ ತಂದೆಯಾದ ಖ್ಯಾತ ಸಿನಿ ಪತ್ರಕರ್ತರಾದ ಗಣೇಶ್ ಕಾಸರಗೋಡು ಅವರು ಒಂದು ಮಾಡಿರುವ ಒಂದು ಪೋಸ್ಟ್ ಈಗ ಸಾಕಷ್ಟು ವೈರಲ್ ಆಗಿದೆ. ಅದೇನಂದ್ರೆ, ಈ ಮೊದಲು ಕೂಡ ಗಣೇಶ್ ಕಾಸರಗೋಡು ಅವರು ತಮ್ಮ ಮಗ ಸೊಸೆ ಬಗ್ಗೆ ಪೋಸ್ಟ್ಗಳನ್ನ ಮಾಡ್ತಾ ಇದ್ರು. ಅವರ ಒಳ್ಳೆಯ ಕೆಲಸಗಳಿಗೆ ಅಭಿನಂದನೆ ತಿಳಿಸುತ್ತಾ ಕೆಲವೊಂದು ಪೋಸ್ಟ್ಗಳನ್ನ ಮಾಡ್ತಾ ಇದ್ರು. ಆದ್ರೆ ಗೌತಮಿ ಅವರು ಬಿಗ್ ಬಾಸ್ ಮನೆಗೆ ಹೋದ್ಮೇಲಿಂದ ಯಾವುದೇ ರೀತಿಯ ಪೋಸ್ಟ್ಗಳನ್ನ ಮಾಡಿಲ್ಲ. ಅವರು ಬಿಗ್ ಬಾಸ್ ಮನೆಗೆ ಹೋಗಿದ್ದಕ್ಕೂ ಕೂಡ ಅಭಿನಂದನೆ ತಿಳಿಸಿ ಪೋಸ್ಟ್ ಅನ್ನ ಮಾಡಿಲ್ಲ. ಆದ್ರೆ ಈಗ ಅವರು ಮಾಡಿರುವ ಒಂದು ಪೋಸ್ಟ್ ಸಾಕಷ್ಟು ಚರ್ಚೆಗೆ ಕಾರಣ ಆಗಿದೆ. ಅದೇನಂದ್ರೆ, ಗೌತಮಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ತಮ್ಮ ಕಷ್ಟದ ಸಮಯದಲ್ಲಾಗಿರ್ಬೋದು, ತಾವು ಟಾಸ್ಕ್ ಆಡುವಾಗಿರ್ಬೋದು, ಸದಾ ವನದುರ್ಗಮ್ಮನನ್ನ ನೆನಪು ಮಾಡ್ಕೊಳ್ತಾ ಇದ್ರು. ಆ ದೇವಿಯನ್ನ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ರು. ಇದ್ರ ಬಗ್ಗೆ ಅವರು ಕೂಡ ಹೇಳ್ಕೊಂಡಿದ್ದಾರೆ, ವನದುರ್ಗಮ್ಮ ನಾನು ಆರಾಧಿಸುವ ಪ್ರಾರ್ಥಿಸುವ ದೇವಿ ಅಂತ ಹೇಳಿ. ಆದ್ರೆ ಈಗ ಗೌತಮಿ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದಿದ್ದ ದಿನ ಗಣೇಶ್ ಕಾಸರಗೋಡು ಅವರು ಮಾಡಿರುವ ಒಂದು ಪೋಸ್ಟ್ ಈ ಚರ್ಚೆಗೆ ಕಾರಣ ಆಗಿದೆ. ಅದು ಏನು ಅಂದ್ರೆ, ಅನ್ಯಾಯದ ಬೇಡಿಕೆಯ ಪ್ರಾರ್ಥನೆಯನ್ನ ಮುಲ್ಲಾಜಿಲ್ಲದೆ ತಿರಸ್ಕರಿಸುವ ಧಿಕ್ಕರಿಸುವ ನಮ್ಮಮ್ಮ ವನದುರ್ಗಮ್ಮನಿಗೆ ನಮೋ ನಮೋ ಅಂತ ಪೋಸ್ಟ್ ಅನ್ನ ಮಾಡಿದ್ದಾರೆ. ಇದರ ಅರ್ಥ ಗೌತಮಿ ಅವರ ಬೇಡಿಕೆ ಅಂದ್ರೆ ಬಿಗ್ ಬಾಸ್ ವಿನ್ ಆಗ್ಬೇಕು ಅನ್ನೋ ಬೇಡಿಕೆಯನ್ನ ಅವರು ಈಡೇರಿಸಿಲ್ಲ, ಅದನ್ನ ಧಿಕ್ಕರಿಸಿದ್ದಾರೆ. ಹಾಗಾಗಿ ದೇವಿಗೆ ಧನ್ಯವಾದ ಹೇಳಿದ್ದಾರೆ ಅಂತ ಮೇಲ್ನೋಟಕ್ಕೆ ತುಂಬಾ ಚೆನ್ನಾಗೇ ಕಾಣುತ್ತೆ. ಇನ್ನು ಈ ಬಗ್ಗೆ ಗೌತಮಿ ಅವರಿಗೆ ಕೇಳಿದಾಗ್ಲೂ ಕೂಡ ಇದು ನಮ್ಮ ಕುಟುಂಬದ ವಿಷಯ, ನಾಲ್ಕು ಗೋಡೆಯಲ್ಲಿ ಮಾತ್ರ ಇರ್ಬೇಕಾಗಿರೋ ವಿಷಯ, ಇದನ್ನ ನಾನು ಪ್ರಚಾರ ಮಾಡೋಕೆ ನನಗೆ ಇಷ್ಟ ಇಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಆದ್ರೆ ಈಗ ನಿನ್ನೆನೂ ಕೂಡ ಗಣೇಶ್ ಕಾಸರಗೋಡು ಅವರು ಮಾಡಿರುವ ಒಂದು ಪೋಸ್ಟ್ ಇನ್ನಷ್ಟು ಚರ್ಚೆಗೆ ಕಾರಣ ಆಗಿದೆ. ಅದೇನಂದ್ರೆ, ಅಪ್ಪ ಅಮ್ಮನನ್ನು ಮರೆತು ಕುರುಡು ಮೋಹಕ್ಕೆ ಮರುಳಾಗಿ ಹೆಂಡತಿಯ ಸೆರಗನ್ನ ಹಿಡ್ಕೊಂಡು ಹೋಗೋ ನಿಯತ್ತಿಲ್ಲದ ಗಂಡು ಮಕ್ಕಳಿಗೆ ಈ ಲೈನ್ ಅರ್ಪಣೆ ಅಂತ ಹೇಳಿ, ಶ್ರಮ ಅರ್ಥವಾದರೆ ಅಪ್ಪ ಅರ್ಥ ಆಗ್ತಾನೆ, ಕರುಣೆ ಅರ್ಥವಾದರೆ ತಾಯಿ ಅರ್ಥವಾಗ್ತಾರೆ ಅನ್ನೋ ಸಾಲುಗಳನ್ನ ಬರ್ದಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ ಇವರ ಕುಟುಂಬದಲ್ಲಿ ಏನೋ ಸರಿ ಇಲ್ಲ, ಭಿನ್ನಾಭಿಪ್ರಾಯ ಮೂಡಿದೆ ಅಂತ ಅನ್ಸುತ್ತೆ. ಈ ಮೊದಲು ಗಣೇಶ್ ಕಾಸರಗೋಡು ಅವರು ತಮ್ಮ ಸೊಸೆಗೆ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ರು. ಈ ಮೊದಲು ಕೂಡ ಗೌತಮಿ ಅವರು ಸತ್ಯ ಧಾರಾವಾಹಿ ಮಾಡಿದಾಗ ಕುಟುಂಬದವರೆಲ್ಲರ ಪ್ರೋತ್ಸಾಹ ಇತ್ತು. ಆದ್ರೆ ಈಗ ಅವರು ಬಿಗ್ ಬಾಸ್ ಮನೆಗೆ ಹೋಗ್ ಬಂದ್ಮೇಲೆ ಇದೆಲ್ಲ ಯಾಕೋ ಸರಿ ಇಲ್ಲ ಅನ್ನೋ ರೀತಿಯಲ್ಲಿ ಕಾಣ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಗೌತಮಿ ಹಾಗೂ ಮಂಜು ಅವರು ತುಂಬಾನೇ ಕ್ಲೋಸ್ ಆಗಿದ್ರು, ಗೆಳೆಯ ಗೆಳತಿ ಅಂತ ತುಂಬಾನೇ ಹಚ್ಕೊಂಡಿದ್ರು. ಇದ್ರ ಬಗ್ಗೆ ಸುದೀಪ್ ಅವರು ಕೂಡ ಈ ಸ್ನೇಹ ಬೇಡ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ರು. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಅವರಿಗೆ ಅವರು ನಾವು ಒಳ್ಳೆ ಸ್ನೇಹಿತರು ಅಂತ ಅನ್ನೋ ರೀತಿಯಲ್ಲೇ ಇದ್ರು. ಆದ್ರೆ ಇವರ ಸ್ನೇಹದ ಬಗ್ಗೆ ಹೊರಗಡೆ ತುಂಬಾ ನೆಗೆಟಿವ್ ಆಗಿ ಪ್ರಚಾರ ಆಗಿತ್ತು.
ಇನ್ನು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಈ ರೀತಿಯ ಅವರ ಕುಟುಂಬದಿಂದ ಮಾಡ್ತಾ ಇರೋ ಪೋಸ್ಟ್ಗಳಿಂದ ಅವರ ಕುಟುಂಬದ ಮಧ್ಯೆ ಏನೋ ಸರಿ ಇಲ್ಲ ಅನ್ನೋದು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಇನ್ನು ಗೌತಮಿ ಅವರ ಗಂಡ ಕೂಡ ಅಭಿಷೇಕ್ ಕಾಸರಗೋಡ್ ಅವರು ಸಿನಿಮಾದಲ್ಲಿ ಸಿನಿಮಾಟೋಗ್ರಾಫರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇವರಿಬ್ರದ್ದು ಲವ್ ಮ್ಯಾರೇಜ್ ಆಗಿದ್ದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇವರು ಕುಟುಂಬದವರನ್ನ ಒಪ್ಪಿಸಿನೇ ಮದ್ವೆ ಆದ್ರು. ಇಷ್ಟು ದಿನ ಕಾಲ ಎಲ್ಲನೂ ಇರುವ ಕುಟುಂಬದಲ್ಲಿ ಚೆನ್ನಾಗೇ ಇತ್ತು. ಆದ್ರೆ ಈಗ ಗೌತಮಿ ಅವರು ಬಿಗ್ ಬಾಸ್ ಮನೆಗೆ ಬಂದ ಮೇಲೆ ಈ ರೀತಿಯ ಭಿನ್ನಾಭಿಪ್ರಾಯಗಳು ಅವರ ಕುಟುಂಬದಲ್ಲಿ ಆಗ್ತಾ ಇದೆ. ಆದ್ರೆ ಈ ಬಗ್ಗೆ ಯಾರು ಕೂಡ ಏನನ್ನ ಕ್ಲಾರಿಟಿ ಕೊಟ್ಟಿಲ್ಲ. ಆದ್ರೆ ಈ ವಿಚಾರದ ಬಗ್ಗೆ ಯಾರು ಕೂಡ ಗೌತಮಿ ಅವರಾಗ್ಲಿ, ಅಭಿಷೇಕ್ ಅವರಾಗ್ಲಿ ಅಥವಾ ಅವರ ಮಾವ ಗಣೇಶ್ ಕಾಸರಗೋಡ್ ಅವರಾಗ್ಲಿ ಯಾರು ಕೂಡ ಈ ವಿಚಾರದ ಬಗ್ಗೆ ಸದ್ಯಕ್ಕೆ ಏನು ಕ್ಲಾರಿಟಿಯನ್ನ ಕೂಡ ಕೊಟ್ಟಿಲ್ಲ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.